ಇಪ್ಪತ್ತೆರಡು ವರ್ಷದ ಅನನ್ಯ ರಾಜಸ್ಥಾನದ ತನ್ನ ಸಣ್ಣ ಪಟ್ಟಣದಿಂದ ಹೊಸ ಕೆಲಸದ ನಿಮಿತ್ತ ಜೈಪುರಕ್ಕೆ ಸ್ಥಳಾಂತರಗೊಂಡಿದ್ದಳು. ಆದರೆ ಇದು ಅವಳ ಜೀವನದ ಅತ್ಯಂತ ಭಯಾನಕ ಅಧ್ಯಾಯವಾಗುತ್ತದೆ ಎಂದು ಅವಳಿಗೆ ತಿಳಿದಿರಲಿಲ್ಲ. ಆಫೀಸ್ ಹತ್ತಿರದ ಒಂದು ಸಣ್ಣ ಸೊಸೈಟಿಯಲ್ಲಿ ಅವಳಿಗೆ ಒಂದು ಫ್ಲಾಟ್ ಬಹಳ ಕಡಿಮೆ ಬಾಡಿಗೆಗೆ ಸಿಕ್ಕಿತು. ಆದರೆ ಆ ಸೊಸೈಟಿಯ ಜನರು ತುಂಬಾ ವಿಚಿತ್ರವಾಗಿದ್ದರು. ಅನನ್ಯ ಎಲ್ಲೇ ಹೋದರೂ ಅವರು ಅವಳನ್ನು ಮೇಲಿಂದ ಕೆಳಗೆ ದಿಟ್ಟಿಸುತ್ತಿದ್ದರು. ಅಲ್ಲದೆ ಆ ಸೊಸೈಟಿಯ ಯಾವ ಕೆಲಸದಾಕೆಯೂ ಅನನ್ಯಾಳ ಮನೆಯಲ್ಲಿ ಕೆಲಸ ಮಾಡಲು ಬಯಸುತ್ತಿರಲಿಲ್ಲ. ಅನನ್ಯಾಳಿಗೆ ಅಲ್ಲಿನ ಜನರ ನಡವಳಿಕೆ ಸ್ವಲ್ಪ ಕಿರಿಕಿರಿಯನ್ನುಂಟು ಮಾಡುತ್ತಿತ್ತು. ಆದರೆ ಫ್ಲಾಟ್ ಅಗ್ಗವಾಗಿದ್ದರಿಂದ ಮತ್ತು ಆಫೀಸ್ ಹತ್ತಿರ ಇದ್ದಿದ್ದರಿಂದ ಅವಳು ಈ ವಿಷಯಗಳಿಗೆ ಹೆಚ್ಚು ಗಮನ ಕೊಡಲಿಲ್ಲ. ಒಂದು ರಾತ್ರಿ ಅವಳು ತನ್ನ ಗೆಳತಿ ಮೀರಾಳೊಂದಿಗೆ ಫೋನ್ನಲ್ಲಿ ಮಾತನಾಡುತ್ತಿದ್ದಳು. ಇದ್ದಕ್ಕಿದ್ದಂತೆ ಮೀರಾ ಕೇಳಿದಳು, ಅನು, ಈ ಮಗು ಅಳುವ ಶಬ್ದ ಎಲ್ಲಿಂದ ಬರುತ್ತಿದೆ? ಅನನ್ಯ ಕೆಲವು ಕ್ಷಣಗಳು ಮೌನವಾಗಿ ಶಬ್ದವನ್ನು ಕೇಳಲು ಪ್ರಯತ್ನಿಸಿದಳು. ಆದರೆ ಅವಳಿಗೆ ಯಾವುದೇ ಶಬ್ದ ಕೇಳಿಸಲಿಲ್ಲ. ಆ ಸಮಯದಲ್ಲಿ ಅನನ್ಯ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಆದರೆ ದಿನಗಳು ಕಳೆದಂತೆ ರಾತ್ರಿ ವೇಳೆ ಅನನ್ಯಾಳಿಗೆ ಕರೆ ಮಾಡಿದವರೆಲ್ಲರೂ ಅವಳ ಸುತ್ತಮುತ್ತ ಮಗು ಅಳುತ್ತಿದೆಯೇ ಎಂದು ಕೇಳುತ್ತಿದ್ದರು. ಏಕೆಂದರೆ ಅವರೆಲ್ಲರಿಗೂ ಒಂದು ಚಿಕ್ಕ ಮಗು ಅಳುವ ಶಬ್ದ ಕೇಳಿಸುತ್ತಿತ್ತು. ಈ ವಿಷಯ ಈಗ ಅನನ್ಯಾಳಿಗೆ ಬಹಳ ವಿಚಿತ್ರವೆನಿಸಿತು. ತದನಂತರ ಒಂದು ರಾತ್ರಿ ಒಂದು ಭಯಾನಕ ಘಟನೆ ನಡೆಯಿತು. ಆ ರಾತ್ರಿ ಅನನ್ಯ ಗಾಢ ನಿದ್ರೆಯಲ್ಲಿದ್ದಳು. ರಾತ್ರಿ ಸುಮಾರು ಒಂದು ಗಂಟೆಯಾಗಿತ್ತು. ಆಗ ಇದ್ದಕ್ಕಿದ್ದಂತೆ ಅವಳಿಗೆ ಒಂದು ಚಿಕ್ಕ ಮಗು ಜೋರಾಗಿ ಅಳುವ ಶಬ್ದ ಕೇಳಿಸಿತು. ಇದರಿಂದ ಅವಳ ನಿದ್ದೆ ಮುರಿಯಿತು. ಆದರೆ ಅವಳು ಕಣ್ಣು ತೆರೆಯುತ್ತಿದ್ದಂತೆ ಆ ಶಬ್ದ ನಿಂತುಹೋಯಿತು. ಅನನ್ಯ ಕೂಗಿ, ಯಾರು ಅಲ್ಲಿ ಎಂದು ಕೇಳಿದಳು. ಯಾವುದೇ ಉತ್ತರ ಬರಲಿಲ್ಲ. ನಂತರ ಇದ್ದಕ್ಕಿದ್ದಂತೆ ಒಂದು ಮಂದವಾದ ನಗುವಿನ ಶಬ್ದ ಕೇಳಿಸಿತು, ಯಾರೋ ಅನನ್ಯಾಳನ್ನು ಗೇಲಿ ಮಾಡುತ್ತಿರುವಂತೆ. ಅನನ್ಯ ಆ ಶಬ್ದದ ಕಡೆ ನೋಡಿದಾಗ ಆಶ್ಚರ್ಯಚಕಿತಳಾದಳು. ಅವಳ ಕೋಣೆಯ ಬಾಗಿಲಿನ ಹಿಂದೆ ಒಂದು ಚಿಕ್ಕ ಮಗು ಅಡಗಿ ಕುಳಿತಿರುವುದನ್ನು ಅವಳು ನೋಡಿದಳು. ಅನನ್ಯ ಅದರ ಕಡೆ ನೋಡುತ್ತಿದ್ದಂತೆ ಅದು ಹೊರಗೆ ಓಡಿತು. ಅನನ್ಯ ಅದರ ಹಿಂದೆ ಓಡಿದಳು. ಆದರೆ ಅವಳಿಗೆ ಆ ಮಗು ಕೈಗೆ ಸಿಗಲಿಲ್ಲ. ಮತ್ತು ಅವಳು ತನ್ನ ಕೋಣೆಗೆ ಹಿಂದಿರುಗಿದಾಗ ಅವಳ ಕೋಣೆಯ ಕನ್ನಡಿಯ ಮೇಲೆ ಒಂದು ಚಿಕ್ಕ ಮಗುವಿನ ಕೈಗಳ ಕೆಂಪು ಗುರುತುಗಳಿದ್ದವು. ಮತ್ತು ಅವಳು ಸೂಕ್ಷ್ಮವಾಗಿ ನೋಡಿದಾಗ ಆ ಕೆಂಪು ಬಣ್ಣ ರಕ್ತದ್ದು ಆಗಿತ್ತು. ಅನನ್ಯ ತೀವ್ರವಾಗಿ ಹೆದರಿಹೋದಳು. ನಮಸ್ಕಾರ ಸ್ನೇಹಿತರೆ, ಪ್ರತಿ ವಾರವೂ ನಾವು ಬಹಳ ಶ್ರಮವಹಿಸಿ ನಿಮಗಾಗಿ ಹೃದಯ ಕಲಕುವ ಒಂದು ಅನಿಮೇಟೆಡ್ ಹಾರರ್ ಕಥೆಯನ್ನು ಸಿದ್ಧಪಡಿಸುತ್ತೇವೆ. ನೀವು ನಮ್ಮ Story Server ಚಾನೆಲ್ನ ಕಥೆಗಳನ್ನು ಇಷ್ಟಪಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ಗೆ Subscribe ಮಾಡಿಕೊಳ್ಳಿ ಮತ್ತು ನಮ್ಮ ಹೊಸ ವಿಡಿಯೋಗಳಿಗಾಗಿ Bell Icon ಒತ್ತಲು ಮರೆಯಬೇಡಿ. ಬೆಳಿಗ್ಗೆ ಆಗ್ತಿದ್ದಂತೆ ಅವಳು ಕಟ್ಟಡದ ಇತರ ಜನರನ್ನು ಈ ಬಗ್ಗೆ ವಿಚಾರಿಸಿದಳು. ಅವಳಿಗೆ ತಿಳಿದು ಬಂದ ವಿಷಯ ಏನೆಂದರೆ, ಅವಳಿಗಿಂತ ಮೊದಲು ಆ ಮನೆಯಲ್ಲಿ ಒಬ್ಬ ವೃದ್ಧೆ ವಾಸಿಸುತ್ತಿದ್ದಳು. ಅವಳು ಮಾಟ ಮಂತ್ರ ಮಾಡುತ್ತಾಳೆ ಎಂದು ಜನರು ಅವಳನ್ನು ಇಷ್ಟಪಡುತ್ತಿರಲಿಲ್ಲ.
ಆಕೆ ಸೊಸೈಟಿಗೆ ಬಂದ ನಂತರ ಯಾವ ಮನೆಯಲ್ಲಿ ಸಂತೋಷದ ಸುದ್ದಿ ಇರುತ್ತಿತ್ತೋ ಅದು ದುಃಖವಾಗಿ ಪರಿವರ್ತನೆಯಾಗುತ್ತಿತ್ತು. ಯಾರಾದರೂ ಹೊಸ ಕಾರು ತೆಗೆದುಕೊಂಡರೆ ಆ ಕಾರು ಮರುದಿನವೇ ಅಪಘಾತಕ್ಕೀಡಾಗುತ್ತಿತ್ತು. ಯಾರಿಗೇ ಕೆಲಸದಲ್ಲಿ ಪ್ರಮೋಷನ್ ಸಿಗುತ್ತಿತ್ತೋ ಅವರ ಆರೋಗ್ಯ ಕೆಟ್ಟು ಹೋಗಿ ಕೆಲಸವನ್ನೇ ಬಿಡಬೇಕಾಗುತ್ತಿತ್ತು. ಮತ್ತು ಆ ವೃದ್ಧೆ ಯಾರಿಗೂ ಹೇಳದೆ ಜನರ ಮನೆಯಿಂದ ಅವರ ಚಿಕ್ಕ ಮಕ್ಕಳನ್ನು ಕರೆದುಕೊಂಡು ಹೋಗಿ ಅವರೊಂದಿಗೆ ವಿಚಿತ್ರವಾಗಿ ಮಾತನಾಡುತ್ತಿದ್ದಳು. ಕೆಲವು ಬಾರಿ ಮಕ್ಕಳು ಅವಳ ಮನೆಯಲ್ಲಿ ಮಲಗಿದ ಸ್ಥಿತಿಯಲ್ಲಿ ಸಿಗುತ್ತಿದ್ದರು. ಬಹುಶಃ ಅವಳು ಮಕ್ಕಳಿಗೆ ನಿದ್ರೆ ಅಥವಾ ಪ್ರಜ್ಞೆ ತಪ್ಪಿಸುವ ಔಷಧಿ ನೀಡುತ್ತಿದ್ದಳು. ಸೊಸೈಟಿಯ ಜನರು ಅವಳಿಂದ ತುಂಬಾ ತೊಂದರೆಗೀಡಾಗಿದ್ದರು. ಸೊಸೈಟಿಯ ಕಾರ್ಯದರ್ಶಿ ಅವಳೊಂದಿಗೆ ಜಗಳವಾಡಿದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಮತ್ತು ಒಮ್ಮೆ ಯಾರೋ ಅವಳು ಹತ್ತಿರದ ಸ್ಮಶಾನದಿಂದ ಸತ್ತ ಮಗುವಿನ ದೇಹವನ್ನು ತೆಗೆದುಕೊಂಡು ತನ್ನ ಮನೆಗೆ ತೆಗೆದುಕೊಂಡು ಹೋಗುವುದನ್ನು ನೋಡಿದರು. ಅದರ ನಂತರ ಕೆಲವು ದಿನಗಳವರೆಗೆ ಅವಳ ಮನೆಯಿಂದ ವಿಪರೀತ ಶಬ್ದ ಕೇಳಿ ಬರುತ್ತಿತ್ತು, ಅವಳು ಯಾವುದೋ ದೊಡ್ಡ ಪೂಜೆ ಮಾಡುತ್ತಿರುವಂತೆ. ಮರುದಿನ ಬೆಳಿಗ್ಗೆ ಅವರ ಸೊಸೈಟಿಯ ಕಾರ್ಯದರ್ಶಿಯ ತಲೆಯನ್ನು ಕತ್ತರಿಸಿ ಕೊಲೆ ಮಾಡಲಾಗಿತ್ತು. ಅವನ ಇಡೀ ದೇಹದ ಮೇಲೆ ಚಿಕ್ಕ ಮಗುವಿನ ಉಗುರುಗಳಿಂದ ಗೀಚಿದ ಗುರುತುಗಳಿದ್ದವು. ಆ ದಿನ ಸೊಸೈಟಿಯವರು ಆ ವೃದ್ಧೆಯನ್ನು ಬಲವಂತವಾಗಿ ಮನೆಯಿಂದ ಹೊರಹಾಕಿದರು. ಆದರೆ ಅವಳು ಎಲ್ಲರ ಕಡೆ ನೋಡಿ ನಗುತ್ತಲೇ ಇದ್ದಳು. ಅಂದು ದೊಡ್ಡ ಗಲಾಟೆಯಾಗಿತ್ತು. ಮನೆಯ ಮಾಲೀಕರು ಒಳಗೆ ಹೋಗಿ ನೋಡಿದಾಗ ಮನೆಯೊಳಗೆ ಸಾಕಷ್ಟು ತಂತ್ರವಿದ್ಯೆಯ ಸಾಮಾನುಗಳು ಮತ್ತು ಒಂದು ಚಿಕ್ಕ ಹುಡುಗನ ಅಸ್ಥಿಪಂಜರ ಸಿಕ್ಕಿತು. ಜನರು ಆ ರಾತ್ರಿ ಆ ವೃದ್ಧೆ ಮಾಟ ಮಂತ್ರದಿಂದ ಕಚ್ಚಾ ಕಲ್ವಾವನ್ನು ಸಿದ್ಧಪಡಿಸಿದ್ದಾಳೆ ಮತ್ತು ಅದೇ ಕಚ್ಚಾ ಕಲ್ವಾ ಕಾರ್ಯದರ್ಶಿಯನ್ನು ಕೊಂದಿದೆ ಎಂದು ಹೇಳತೊಡಗಿದರು. ಈ ಘಟನೆಯ ನಂತರ ಆ ಮನೆ ಬಹಳ ಸಮಯದವರೆಗೆ ಖಾಲಿ ಇತ್ತು ಮತ್ತು ಅದರ ನಂತರ ಅನನ್ಯ ಅಲ್ಲಿ ವಾಸಿಸಲು ಬಂದಿದ್ದಳು. ಇದೆಲ್ಲವನ್ನೂ ಕೇಳಿದ ಅನನ್ಯ ತುಂಬಾ ಹೆದರಿ ಹೋದಳು. ಅವಳು ಮನೆಗೆ ಬಂದು ಕಚ್ಚಾ ಕಲ್ವಾ ಬಗ್ಗೆ ಆನ್ಲೈನ್ನಲ್ಲಿ ಓದಲು ಶುರು ಮಾಡಿದಳು. ಒಂದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಗು ಸತ್ತಾಗ ಅದರ ದೇಹವನ್ನು ಸುಡುವುದಿಲ್ಲ, ಬದಲಿಗೆ ಸಮಾಧಿ ಮಾಡಲಾಗುತ್ತದೆ ಎಂದು ಅವಳಿಗೆ ತಿಳಿಯಿತು. ಕೆಲವು ಮಾಂತ್ರಿಕರು ಆ ದೇಹವನ್ನು ನೆಲದಿಂದ ಹೊರತೆಗೆದು ಅದರ ಮೇಲೆ ಕಚ್ಚಾ ಕಲ್ವಾ ಸಾಧನೆ ಮಾಡುತ್ತಾರೆ. ಇದರಿಂದ ಅವರು ಆ ಮಗುವಿನ ಆತ್ಮವನ್ನು ತಮ್ಮ ವಶಕ್ಕೆ ತೆಗೆದುಕೊಂಡು ತಮ್ಮ ಇಷ್ಟದ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತಾರೆ. ಇದನ್ನೆಲ್ಲ ಓದಿ ಅನನ್ಯ ಬೆಚ್ಚಿಬಿದ್ದಳು. ಇದು ಬಹಳ ಅಪಾಯಕಾರಿ ಎಂದು ಅವಳಿಗೆ ಅನಿಸಿತು. ತಕ್ಷಣವೇ ಮನೆಯ ಲೈಟ್ ಹೋಯಿತು ಮತ್ತು ಇಡೀ ಮನೆ ಕತ್ತಲೆಯಲ್ಲಿ ಮುಳುಗಿತು. ಇದ್ದಕ್ಕಿದ್ದಂತೆ ಅವಳಿಗೆ ಉಸಿರಾಡಲು ಕಷ್ಟವಾಗತೊಡಗಿತು. ಯಾರೋ ಅವಳ ಕತ್ತು ಹಿಸುಕುತ್ತಿರುವಂತೆ ಅನಿಸಿತು. ಬೆವರಿನಲ್ಲಿ ನೆನೆದಿದ್ದ ಅವಳು ಒಂದು ಲೋಟ ನೀರಿಗಾಗಿ ಅಡುಗೆ ಮನೆಗೆ ಹೋದಾಗ ಕೈಯಿಂದ ಲೋಟ ಜಾರಿ ಕೆಳಗೆ ಬಿತ್ತು. ಅವಳು ಕಿಟಕಿಯ ಗಾಜಿನಲ್ಲಿ ತನ್ನನ್ನು ತಾನು ನೋಡಿಕೊಂಡಾಗ ಅವಳ ಕತ್ತಿನ ಮೇಲೆ ಚಿಕ್ಕ ಬೆರಳುಗಳ ಗುರುತುಗಳಿದ್ದವು, ಯಾರೋ ಮಗು ಅವಳ ಕತ್ತು ಹಿಸುಕಲು ಪ್ರಯತ್ನಿಸಿದಂತೆ. ಅದೇ ಸಮಯದಲ್ಲಿ ಅವಳ ಕೋಣೆಯಿಂದ ಒಂದು ಬಹಳ ಜೋರಾದ ಶಬ್ದ ಕೇಳಿಸಿತು. ಒಂದು ಚಿಕ್ಕ ಮಗು ಬಹಳ ಜೋರಾಗಿ ಅಳುವ ಶಬ್ದ.
ಅವಳು ಕೋಣೆಗೆ ಹೋದಾಗ ಆ ಶಬ್ದ ಎಲ್ಲಿಂದಲೋ ಮೇಲಿಂದ ಬರುತ್ತಿತ್ತು. ಅನನ್ಯ ಮೇಲೆ ನೋಡಿದಾಗ ಅವಳ ಕಪಾಟಿನ ಮೇಲಿಂದ ನಿಧಾನವಾಗಿ ಎರಡು ಕೈಗಳು ಹೊರಗೆ ಬರುತ್ತಿರುವುದು ಅವಳಿಗೆ ಕಾಣಿಸಿತು ಮತ್ತು ನಂತರ ಒಂದು ಬಹಳ ಭಯಂಕರವಾಗಿ ಕಾಣುವ ಮಗುವಿನ ಮುಖ ಕಾಣಿಸಿತು. ಆ ಮಗುವಿನ ಇಡೀ ದೇಹ ಕೊಳೆತು ಹೋಗಿರುವಂತೆ ಇತ್ತು. ಆ ಮಗುವಿಗೆ ಚೂಪಾದ ಹಲ್ಲುಗಳು ಮತ್ತು ಉದ್ದನೆಯ ಕಪ್ಪು ಉಗುರುಗಳಿದ್ದವು. ಅನನ್ಯಾಳಿಗೆ ಅದು ಅದೇ ಮಗುವಿನ ಅಪಾಯಕಾರಿ ಆತ್ಮ, ಯಾರನ್ನು ಆ ವೃದ್ಧೆ ಮನೆಗೆ ತಂದಿದ್ದಳು ಎಂದು ಅರ್ಥವಾಯಿತು. ಅದು ಅನನ್ಯಾಳನ್ನು ನೋಡಿ ಬಹಳ ಭಯಾನಕ ರೀತಿಯಲ್ಲಿ ನಗುತ್ತಿತ್ತು. ಅವಳು ಏನನ್ನಾದರೂ ಮಾಡುವ ಮೊದಲು ಆ ಮಗು ಅನನ್ಯಾಳ ಮೇಲೆ ಜಿಗಿದು ಬಿತ್ತು. ಅನನ್ಯ ತಕ್ಷಣವೇ ಮನೆಯ ಬಾಗಿಲು ತೆರೆದು ಲಿಫ್ಟ್ ಕಡೆಗೆ ಓಡಿದಳು. ಆದರೆ ಲಿಫ್ಟ್ ಬಂದ್ ಆಗಿತ್ತು. ಅವಳು ತನ್ನ ಮನೆಯ ಕಡೆ ನೋಡಿದಾಗ ಅದೇ ಭಯಾನಕ ಮಗು ಲಿವಿಂಗ್ ರೂಮಿನಲ್ಲಿ ನಿಂತಿತ್ತು ಮತ್ತು ನಿಧಾನವಾಗಿ ಅವಳ ಹತ್ತಿರ ಬರುತ್ತಿತ್ತು. ಅನನ್ಯ ಗಾಬರಿಯಿಂದ ತನ್ನ ಪಕ್ಕದ ಮನೆಯ ಬಾಗಿಲ ಗಂಟೆ ಒತ್ತಿದಳು, ಆದರೆ ಯಾರೂ ಹೊರಗೆ ಬರಲಿಲ್ಲ. ಅದೇ ಸಮಯದಲ್ಲಿ ಅನನ್ಯಾಳಿಗೆ ಮತ್ತೆ ಉಸಿರುಗಟ್ಟಿದಂತಾಯಿತು. ಅವಳು ಹೇಗೋ ಓಡಿ ತನ್ನ ಸೊಸೈಟಿಯ ಗೇಟ್ಗೆ ತಲುಪಿದಳು. ಸೆಕ್ಯುರಿಟಿ ಗಾರ್ಡ್ ಅವಳ ಈ ಸ್ಥಿತಿಯನ್ನು ನೋಡಿ ಎಚ್ಚರಗೊಂಡನು. ಯಾರೋ ದುಷ್ಕರ್ಮಿ ಸೊಸೈಟಿಗೆ ನುಗ್ಗಿದ್ದಾರೆ ಎಂದು ಗಾರ್ಡ್ ಭಾವಿಸಿ ಅನನ್ಯಾಳ ಫ್ಲಾಟ್ನ ಕಡೆಗೆ ಓಡಿದನು. ಆ ಭದ್ರತಾ ಸಿಬ್ಬಂದಿಗೆ ಏನಾದರೂ ಹೇಳುವ ಮುನ್ನವೇ ಅವನು ಮೇಲೆ ಹೋಗಿದ್ದನು. ಸ್ವಲ್ಪ ಸಮಯದಲ್ಲೇ ಅನನ್ಯಾಳಿಗೆ ಆ ಗಾರ್ಡ್ನ ಚೀತ್ಕಾರ ಕೇಳಿಸಿತು. ಅವಳು ಹಿಂದೆ ತಿರುಗಿ ನೋಡಿದಾಗ ಮೇಲಿಂದ ಏನೋ ಕೆಳಗೆ ಬಿದ್ದಿರುವುದನ್ನು ನೋಡಿದಳು. ಅದು ಅದೇ ಸೆಕ್ಯುರಿಟಿ ಗಾರ್ಡ್ನ ಶವವಾಗಿತ್ತು, ಅವಳ ಕತ್ತಿನ ಮೇಲಿದ್ದಂತೆಯೇ ಗುರುತುಗಳೊಂದಿಗೆ. ಮತ್ತು ಮೇಲೆ ಅವಳ ಬಾಲ್ಕನಿಯಲ್ಲಿ ಅದೇ ಭಯಾನಕ ಮಗು ಇತ್ತು. ಆದರೆ ಈ ಬಾರಿ ಅದರ ಕಣ್ಣುಗಳಿಂದ ರಕ್ತ ಹರಿಯುತ್ತಿತ್ತು. ಇಡೀ ಸೊಸೈಟಿಯಲ್ಲಿ ಗದ್ದಲವಾಯಿತು. ಸೂರ್ಯೋದಯವಾಗುತ್ತಿದ್ದಂತೆ ಒಬ್ಬ ಪಂಡಿತರನ್ನು ಕರೆಸಲಾಯಿತು. ಪಂಡಿತರು ಹೇಳಿದರು, ಮಾಟ ಮಾಡುವ ವೃದ್ಧೆ ಹೋದಳು. ಆದರೆ ಆ ಫ್ಲಾಟ್ನಲ್ಲಿ ಆಕೆ ಯಾರನ್ನು ಅವಳು ಕಚ್ಚಾ ಕಲ್ವಾ ಮಾಡಿದ್ದಳೋ ಆ ಚಿಕ್ಕ ಹುಡುಗನ ಆತ್ಮ ಇನ್ನೂ ಸೆರೆಯಾಗಿದೆ ಮತ್ತು ಅದು ಬಹಳ ಅಪಾಯಕಾರಿ ಆತ್ಮ. ಅನನ್ಯ ಅದೇ ದಿನ ಆ ಫ್ಲಾಟ್ ಅನ್ನು ಬಿಟ್ಟು ಬೇರೆಡೆಗೆ ಸ್ಥಳಾಂತರಗೊಂಡಳು. ಇಂದು ಆ ಫ್ಲಾಟ್ ಅನ್ನು ಶಾಶ್ವತವಾಗಿ ಮುಚ್ಚಲಾಗಿದೆ. ಅನನ್ಯಾಳಿಗೆ ಆ ಮಗು ಮತ್ತೆಂದೂ ಕಾಣಿಸಲಿಲ್ಲ. ಆದರೆ ಇಂದಿಗೂ ಅವಳು ಯಾವುದೇ ಚಿಕ್ಕ ಮಗು ಅಳುವ ಶಬ್ದ ಕೇಳಿದರೂ ಬಹಳ ಹೆದರಿ ಹೋಗುತ್ತಾಳೆ. ಸ್ನೇಹಿತರೆ, ಇದು ಅನನ್ಯಾಳ ಕತೆ. ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಅನ್ನು Subscribe ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ. ಧನ್ಯವಾದಗಳು.